ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಜಾತಿಯ ಅಡಿಕೆ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಒಂದು ಜಾತಿಯ ಅಡಿಕೆ ಗಿಡ. ಇದರ ಹೆಸರು ಟ್ರೈ ಯಾಂಡ್ರಾ ಅಂತ. ಟ್ರೈ ಯಾಂಡ್ರಾ ಇದು ನೋಡಿ, ಬುಡದಲ್ಲಿ ಕಂದುಗಳನ್ನು ಬಿಡ್ತಾ ಹೋಗ್ತದೆ. ಅಂದರೆ ಮೊಳಕೆ ಬುಡದಲ್ಲಿ ಹೀಗೆ ಬಾಳೆ ಗಿಡಕ್ಕೆ ಹೇಗೆ ಮೊಳಕೆ ಹೊಡೆಯುತ್ತದೆ ನೋಡಿ, ಅದೇ ಥರ ಕಂದುಗಳನ್ನು ಬಿಡ್ತಾ ಹೋಗ್ತದೆ ಬುಡದಲ್ಲಿ. ಇದರ ಅಡಿಕೆ ನೋಡಲು ತುಂಬ ಸುಂದರವಾಗಿ ಕಾಣ್ತದೆ. ನೋಡಿ ಹೇಗೆ ಕಂದುಗಳನ್ನು ಬಿಟ್ಟಿದೆ ಅಂತ. ಒಂದೆರಡು ಮೂರು ಕಂದುಗಳು ಇವೆ ಬುಡದಲ್ಲಿ. ಇದೇ ರೀತಿ ತುಂಬ ಕಂದುಗಳನ್ನು ಹೊಡಿತಾ ಹೋಗ್ತದೆ ಅದು ಬುಡದಲ್ಲಿ. ನೋಡಿ ಈ ಥರ ನಾವು ಅದೇ ಕಂದುಗಳನ್ನು ತೆಗೆದು ಬೇರೆ ಕಡೆ ನೆಡ್ಬೋದು. ಈಗ ಇದು ನೋಡಿ, ಇದರಲ್ಲಿ ಕಂದು ಹಾಗೆ ಇತ್ತು, ಎರಡಾಗಿದೆ ಈಗ. ಇದರ ಮೂಲ ಶ್ರೀಲಂಕಾ ಅಂತ ಹೇಳಲಾಗ್ತಿದೆ. ಈ ಅಡಿಕೆ ಅಡಿಕೆಯ ಮೂಲ ಶ್ರೀಲಂಕಾ ಅಂತ ಹೇಳಲಾಗ್ತಿದೆ. ಇದನ್ನು ಶ್ರೀಲಂಕಾ ಅಡಿಕೆ ಅಂತಲೂ ಕರೀತಾರೆ. ತುಂಬ ಚಿಕ್ಕ ಅಡಿಕೆ ಇದು. ನೀರಿನ ಪ್ರಮಾಣ ಕಡಿಮೆ ಇರೋದು ಇದನ್ನು ಬೆಳೀತಾರೆ. ಅಂದರೆ ನೀರು ಜಾಸ್ತಿ ಬೇಕಂತ ಇಲ್ಲ ಇದಕ್ಕೆ. ನೋಡಿ ಇದರ ಕೊನೆ ಹೇಗಿದೆ ಅಂತ. ಈ ಅಡಿಕೆಯಲ್ಲಿ ಮತ್ತೆ ಏನಪ್ಪ ಅಂದರೆ ಅಡಿಕೆ ಉದುರುವುದು ಆ ಥರ ಸಮಸ್ಯೆ ಕಡಿಮೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಕೆಂಪಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈ ಅಡಿಕೆನ ಅಲಂಕಾರಕ್ಕಾಗಿಯೂ ಬಳಸ್ತಾರೆ. ಇದು ಮಾರುಕಟ್ಟೆಯಲ್ಲಿ ಸಹ ಇದನ್ನು ಮಾರ್ತಾರೆ. ಇದಕ್ಕೆ ರೇಟ್ ಇದೆ, ಸ್ವಲ್ಪ ಕಡಿಮೆ ಇದೆ. ಈ ಅಡಿಕೆ ನಿಮ್ಮ ಮನೇಲಿ ಇದ್ದರೂ ಕಮೆಂಟ್ಸ್ ಮಾಡಿ ಆಯಿತಾ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. Thank you.